ಹಾಯ್ ಫ್ರೆಂಡ್ಸ್, ಕೀರ್ತನ ಚಾನಲ್ಗೆ ಸ್ವಾಗತ ಫ್ರೆಂಡ್ಸ್. ನೋಡಿ, ಇವತ್ತು ಹುಳ್ಳಿ ಗಿಡಕ್ಕೆ ಯಾವ ಥರ ಕೊಡಿ ಸುತ್ತಾರೆ ಅಂತ ನಾನು ಹೇಳ್ಕೊಡ್ತೀನಿ. ನೋಡಿ ಫ್ರೆಂಡ್ಸ್, ನೋಡಿ ಈ ಥರ ಬಂದಿರುತ್ತಲ್ಲ ಚಿಗುರು, ಈ ಥರ ಸುಳಿ ಈ ಥರ ಬಂದಿರುತ್ತೆ. ಅದನ್ನು ನೋಡಿ ಈ ಥರ ಸುತ್ತಬೇಕು ಫ್ರೆಂಡ್ಸ್. ಈ ಥರ ನೋಡಿ, ಈ ಥರ ನೋಡಿ, ಈ ಥರ ದಾರಕ್ಕೆ ದಾರ ಹಾಕಿರ್ತೀರಲ್ವ ನಾವು, ಅದಕ್ಕೆ ಈ ಥರ ಸುತ್ತಿ ಈ ಥರ ಬಿಟ್ಬಿಟ್ರೆ ಅದು ಹಂಗೆ ಹಬ್ಕೊಂಡು ಹೋಗ್ತಾ ಇರುತ್ತೆ. ನೋಡಿ ಫ್ರೆಂಡ್ಸ್, ಈ ವಿಡಿಯೋ ಏನಾದರೂ ಇಷ್ಟ ಆದರೆ ಫ್ರೆಂಡ್ಸ್ ಲೈಕ್ ಮಾಡೋದಂತೂ ಮರಿಬೇಡಿ, ನನ್ನ ಚಾನಲ್ಗೆ ಸಪೋರ್ಟ್ ಮಾಡಿ. ನೋಡಿ ಫ್ರೆಂಡ್ಸ್, ಈ ಥರ ಇರುತ್ತಲ್ಲ ನೋಡಿ. ಪ್ಲೀಸ್ ಫ್ರೆಂಡ್ಸ್, ರೈತರಿಗೆ ಸಪೋರ್ಟ್ ಮಾಡಿ. ನೋಡಿ ಈ ಥರ. ಈ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತೀನಿ ಫ್ರೆಂಡ್ಸ್. Bye friends. ಖುಷಿ.